ಒಂಜಾತ ಕೆಬಿ ಪಾತೆರ ದೊಟ್ಟುಗು ಪನಿ ಪಾತೆರ ಪನ್ಪುನ ಅಪ್ಪೆಲ್ಲಿಗೂ ಒವ್ವೇ ಒಂಜಿ ಸನಾತನ ಹಿಂದೂ ಧರ್ಮಡು ಒವ್ವೇ ಒಂಜಿ ಅಪ್ಪೆ ಐನಾಲ್ ಮಾತೆ ನಮ್ಮ ಮಾತೃ ಸ್ವರೂಪಿಣಿ ಅತನ ಮಾತೃ ಮೂಲ ಸಂಸ್ಕೃತಿ ದಕ್ಕಲ್ ಏರ್ ಬಣ್ಣಂದ ಅವು ತುಳುನಾಡದ ಅಪ್ಪೆಲ್ಲು.
ತಾಯಿಗೆ ಸನಾತನವನ್ನ ಸಂರಕ್ಷಣೆ ಮಾಡುವ ಶಕ್ತಿ ಇದೆ - ಧನಲಕ್ಷ್ಮಿ ಗಟ್ಟಿ.
ವಿನಾಶಕ ಬುದ್ಧಿ ಪ್ರದಾಯಕ ವಿದ್ಯೆಯ ನೀಡು ಶ್ರೀವರದಾಯಕ.
ತಾಯಿಗೆ ಸನಾತನ ಸಂಸ್ಕಾರ, ಸಂಸ್ಕೃತಿ ಮತ್ತು ಸನಾತನ ಧರ್ಮವನ್ನ ಸಂರಕ್ಷಣೆ ಮಾಡುವ ಶಕ್ತಿ ಇದೆ. ತಾಯಿ ಶಕ್ತಿ ಸ್ವರೂಪಿಣಿ ಹಾಗೂ ವಾತ್ಸಲ್ಯ ದೇವಿಯೂ ಕೂಡ ಆಗಿದ್ದಾಳೆ. ಮಕ್ಕಳ ಭವಿಷ್ಯ ತಾಯಿಯ ಕಲ್ಪನೆಯಂತೆ ಇರುತ್ತದೆ. ಸಂಸ್ಕಾರ ಬಾಲ್ಯದಲ್ಲೇ ನೀಡಬೇಕು. ಹೊಸಂಗಡಿ ಅಯ್ಯಪ್ಪ ಕ್ಷೇತ್ರದಲ್ಲಿ ನಲವತ್ತೈದನೇ ವರ್ಷದ ಮಂಜೇಶ್ವರ ಗಣೇಶೋತ್ಸವ ಮಾತೃಸಂಗಮ ಕಾರ್ಯಕ್ರಮದಲ್ಲಿ ಧಾರ್ಮಿಕ ಭಾಷಣ ಮಾಡಿದ ಅಬ್ಬಕ್ಕ ರಾಣಿ ಅಧ್ಯಯನ ಪೀಠ ಸದಸ್ಯೆ ಶ್ರೀಮತಿ ಧನಲಕ್ಷ್ಮಿ ಗಟ್ಟಿ ಕರೆ ನೀಡಿದರು. ಒಡಿಯೂರು ಸಂಸ್ಥಾನಂ ಸಾಧ್ವಿ ಮಾತಾನಂದಮಯಿ ದೀಪ ಪ್ರಜ್ವಲನೆ ಮಾಡಿದರು. ರಜನಿ ಶ್ರೀಧರ್ ಅಧ್ಯಕ್ಷತೆ ವಹಿಸಿದರು. ಸುಳ್ಯ ಶಾಸಕಿ ಶ್ರೀಮತಿ ಭಾಗೀರಥಿ ಮುರುಳಯ್ಯ, ಮಂಗಳೂರು ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷೆ ಪವಿತ್ರ ನಿರಂಜನ್, ಮಾಲತಿ ಟೀಚರ್, ಡಾಕ್ಟರ್ ದೀಪ್ತಿ ರಾಣಿ, ಶ್ವೇತಾ ಮಂಜೇಶ್ವರ ಉಪಸ್ಥಿತರಿದ್ದರು. ಅನುಪಮಾ ಸ್ವಾಗತಿಸಿ ಚೈತ್ರ ವಂದಿಸಿದರು. ಆಶ್ರಿತಾ ನಿರೂಪಣೆ ಮಾಡಿದರು.
ದೇವತೆಲು ಪಂಡ ನಮ್ಮ ನಮೂನೆ ನಮೂನೆದ ಅಪ್ಪೆಲ್ಲೇನು ದೇವತೆಲೇನು ಭಜಿಸುವ ಎಲ್ಲಡುಪ್ಪುನಿ ಅಣ್ಣೆರೆ ಭದ್ರಕಾಳಿ, ದುರ್ಗಾ ಪರಮೇಶ್ವರಿ ಏರ್ಲ ಪನ್ಪುಜೇರು ಅತೆಪ್ಪೆ ಯಪ್ಪ ಆಲ್ ಮಲ್ಲ ಭದ್ರಕಾಳಿಯ ಅಲ್ಲಿ ಭದ್ರಕಾಳಿ ಆಯ್ನೆಟ್ಟು ನಿಕ್ಲು ಭದ್ರವಾದುಲ್ಲರಿಂದ ನೆನವರಿಕೆ ಮಂತೊಲ್ಲೆ ಆಲು ಒಲಾಂಡಲ ಎನ್ನಂಚೆನೆ ಸಾ ಯಾನು ಶಾಂತ ಮೂರ್ತಿ ಅತ್ತಪ್ಪ ಎಂಕ ಬಾರಿ ಖುಷಿ ಆಪುನಿ ಎಂಚಿನ ಭದ್ರಕಾಳಿ ಮಾರ ಇದು. ಭದ್ರಕಾಳಿ ಆಯ್ನೆಟ್ಟು ಇಲ್ಲು ಪನ್ಪುನ ನಾಲು ಗೋಡೆದ ಒಟ್ಟುಗು ಜೋಕುಲು ಸಂಸಾರ ಕುಟುಂಬ ಐತ ಒಟ್ಟುಗು ಇಡೀ ಸಮಾಜನು ಕಟ್ಟುನ ಬೇಲೆ ಇನಿ ಅಪ್ಪೆಲ್ಲು ಮಂತೊಂದುಲ್ಲೆರು ಬಂದುಳೆ. ಅಲ್ಲ ಮನಸ್ಸುಡು ಅಲ್ಲ ಉಡಲಿಡು ಪುಟ್ಟುದು ಮಲ್ಲಾಯನೇಟ ಬೆತೆ ಬೇತೆ ಅಲೆಗು ಬೇನೆಲು ಮದಿಮ್ಯಾದ ಬನ್ನಗ ಒಂಜಾತ ಕನಕುಲು ಆ ಮದಿಮ್ಯಾದ ಏಪ ತನ್ನ ಕಣ್ಣನಿಲ್ಲಡ ಬರ್ಪಲ್ಲ ಬನ್ನಗ ರಡ್ಡಿ ಇಲ್ಲದ ಸಂಸಾರಲ್ನ ಪೊರ್ಲುಡು ಕೊನಪುನೇತ ಒಟ್ಟುಗು ತನ್ನ ಸಂಸಾರನು ದುಂಬತ್ತ ಎಂಚ ಕೊನವಲಿ ಐತ ಒಟ್ಟುಗು ತನ್ನ ಇಲ್ಲದ ಆಣ ಆಂಜೋಲು ಕಂತಿನೇನು ಎಂಚ ಗಲಸೊಲಿ ಎಂಚ ಬಲಸೊಲಿ ಐತ ಒಟ್ಟುಗು ಎನ್ನ ಇಲ್ಲದ ಆಣಗು ಯಾನು ಬೆರಿಮುಲ್ಲಾದ ಎಂಚ ರಡ್ಡು ಪನವನು ಆ ಸಂಪಾದನೆ ಮಲ್ಪೊಲಿ ಪನ್ಪನ ಶಕ್ತಿನ ಯೋಚನೆ ಮಲ್ತೊಂದುಲ್ಲೇರ್ ಪಂಡಂದಾಂಡ ಅವು ಎಂಕ್ಲೆನ ಅಪ್ಪೆಲ್ಲು ಒವೇ ವಿಧಟಾದುಪ್ಪಡು ಸಂಬಳ ಇಜ್ಜಂದಿನ ವಾಂಡಲೊಂಜಿ ಬೇಲೆ ಮಲ್ಪೇರ ಪಂಡಂದಾಂಡ ಅವು ನಮ್ಮ ಅಪ್ಪೆಲ್ಲು. ಕಾಂಡೆಡ್ದು ಬಯ್ಯ ಮುಟ್ಟ ಅಟ್ಪಿಲದ ಕೋಣೆಡ್ದು ಪತ್ತಿನ ಇಡೀ ಸಂಸಾರನ ತೂಗಾಂಡಲ ತಿಂಗೊಲದ ಅಕೇರಿಗೆ ಗೂಗಲ್ ಪೇ ಅಪ್ಪುಜಿ.
ಅಲೆಗ ಗೂಗಲ್ ಪೇ ಆಪನಿ ಎಲ್ಲ ಮನಸ್ಸಿಗೆ ಅಲೆಗೆ ತೃಪ್ತಿಗೆ ತನ್ನ ಕಡೆಸದ ಪೊರ್ತುಡು ಒಂತೆ ಆನೆ ಕಡೆ ಪಂಡೆ ನಿಕ್ಲನ ಸೀರಿಯಲ್ಗೆ ಮಾತ ಇನಿ ಪೆಟ್ಟು ಬೀರ್ಣು ತೂಪಿನಕಲ್ನ ಆಂಡ ಅವೇನ್ ಮಾತ ಬರಿಕದೀದ್ ಇನಿ ಸನಾತನ ಹಿಂದೂ ಧರ್ಮನ ಒರಿಪಾಡುಂದಾಂಡ ಅಪ್ಪೆಲ್ಲು ನಮ್ಮ ಏಪ ಜಾಗೃತಿ ಅಪ್ಪನ ಅಪಗ ನಮ್ಮ ಧರ್ಮ ಒರಿಂಡು.